ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 6ನೇ ತರಗತಿ ದ್ವಿತೀಯ ಭಾಷೆ kannada ಪಾಠ 2 ಈ ಮಣ್ಣು ನಮ್ಮದು ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಕಾಯುವ, ಕಾಪಾಡುವ, ಕಾಯುವ, ದೈವ, ದೇವರು, ಸನ್ನಿಧಾನ, ಆಶ್ರಯ, ಸಮೀಪ, ಆಗರ, ನೆಲೆ, ಗಣಿ, ತಂಗಾಳಿ, ತಂಪಾದ ಗಾಳಿ, ಪೈರು, ಬೆಳೆ, ನಿರ್ಮಾಣ, ಕಟ್ಟು. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ನೀರು ಹರಿಯುವಾಗ ಉಂಟಾಗುವ ಧ್ವನಿ ಹೇಗಿರುತ್ತದೆ? ಉತ್ತರ, ನೀರು ಹರಿಯುವಾಗ ಉಂಟಾಗುವ ಧ್ವನಿ ಕಲಕಲ. ಎರಡನೇ ಪ್ರಶ್ನೆ, ಈ ನಾಡಿನ ಹೃದಯವು ಯಾರ ಸನ್ನಿಧಾನವಾಗಿದೆ? ಉತ್ತರ, ಈ ನಾಡಿನ ಹೃದಯವು ದೇವರ ಸನ್ನಿಧಾನವಾಗಿದೆ. ಮೂರನೇ ಪ್ರಶ್ನೆ, ಯಾವ ಸ್ಥಳಗಳು ಕಲೆಯ ಆಗರಗಳಾಗಿವೆ? ಉತ್ತರ, ಅಜಂತ, ಎಲ್ಲೋರ, ಹಳೇಬೀಡು, ಬೇಲೂರ ಶಿಲೆಗಳು ಕಲೆಯ ಆಗರವಾಗಿವೆ. ನಾಲ್ಕನೇ ಪ್ರಶ್ನೆ, ತಂಗಾಳಿಗೆ ಯಾವುದು ತಲೆದೂಗುತ್ತದೆ? ಉತ್ತರ, ತಂಗಾಳಿಗೆ ಪೈರಿನ ಹಾಡು ತಲೆದೂಗುತ್ತದೆ. ಐದನೇ ಪ್ರಶ್ನೆ, ಪೈರಿನ ಹಾಡಿಗೆ ತಾಳ ಕೊಡುವುದು ಯಾವುದು? ಉತ್ತರ, ಪೈರಿನ ಹಾಡಿಗೆ ತಾಳ ಕೊಡುವುದು ಯಂತ್ರದ ಜಾಡು. ಆರನೇ ಪ್ರಶ್ನೆ, ವಿಜ್ಞಾನವು ಯಾವುದನ್ನು ಗೆಲ್ಲುವ ಹಾಡಾಗಿದೆ? ಉತ್ತರ, ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡಾಗಿದೆ. ಮುಂದಿನ ಭಾಗ. ಆ ಪಟ್ಟಿಯ ಪದಗಳನ್ನು ಬ ಪಟ್ಟಿಯ ಪದಗಳಿಗೆ ಹೊಂದಿಸಿ ಬರೆಯಿರಿ. ಈ ನಾಡಿನ ಹೃದಯ ದೈವ ಸನ್ನಿಧಾನ, ಬೇಲೂರು ಹಳೇಬೀಡು ಕಲೆಯ ಆಗರ, ಈ ದೇಶದ ಜನರೆಲ್ಲರೂ ಸೋದರ ಸಮಾನ, ಹಿಮಾಲಯ ತಂದೆ ಸಮಾನ, ಗಂಗೆ ತುಂಗೆ ತಾಯಿ ಸಮಾನ.
ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. ಮೊದಲನೆಯ ಪ್ರಶ್ನೆ, ನೀರು ಹರಿಯುವ ಧ್ವನಿಯು ಡ್ಯಾಶ್. ಆಯ್ಕೆಗಳು: ಜಲಜಲ, ಕಲಕಲ, ಪಳಪಳ, ಗಲಗಲ. ಸರಿಯಾದ ಉತ್ತರ ಕಲಕಲ. ಎರಡನೇ ಪ್ರಶ್ನೆ, ಈ ನಾಡಿನ ಹೃದಯವಾಗಿದೆ ಡ್ಯಾಶ್. ದೈವ ಸನ್ನಿಧಾನ, ವಿಷ್ಣು ಸನ್ನಿಧಾನ, ಅಲ್ಲಾನ ಸನ್ನಿಧಾನ, ಕ್ರಿಸ್ತನ ಸನ್ನಿಧಾನ. ಸರಿಯಾದ ಉತ್ತರ ದೈವ ಸನ್ನಿಧಾನ. ಮೂರನೇ ಪ್ರಶ್ನೆ, ಅಜಂತ, ಎಲ್ಲೋರ, ಹಳೇಬೀಡು, ಬೇಲೂರು ಯಾವುದರ ಆಗರವಾಗಿದೆ? ಆಯ್ಕೆಗಳು: ಕಲ್ಲುಗಳ ಆಗರ, ಗುಡಿಗಳ ಆಗರ, ನುಡಿಗಳ ಆಗರ, ಕಲೆಗಳ ಆಗರ. ಸರಿಯಾದ ಉತ್ತರ ಕಲೆಗಳ ಆಗರ. ನಾಲ್ಕನೇ ಪ್ರಶ್ನೆ, ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ಈ ಸಾಲುಗಳ ಅರ್ಥವು ಈ ರೀತಿಯಾಗಿದೆ. ಆಯ್ಕೆ ಆ, ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಬಂದು ರೈತರ ಅಭಿವೃದ್ಧಿಗೆ ಕಾರಣವಾಗಿವೆ. ಆಯ್ಕೆ ಆ, ತಂಗಾಳಿಗೆ ಯಂತ್ರಗಳು ತಲೆದೂಗುತ್ತವೆ, ಪೈರುಗಳು ಹಾಡುತ್ತವೆ. ಆಯ್ಕೆ ಇ, ಯಂತ್ರಗಳು ಹಾಡುತ್ತವೆ, ತಂಗಾಳಿ ತಲೆ ದೂಗುತ್ತದೆ. ಆಯ್ಕೆ ಇ, ತಂಗಾಳಿ ಯಂತ್ರಗಳು ತಲೆದೂಗಿ ಹಾಡುತ್ತಿವೆ. ಸರಿಯಾದ ಉತ್ತರ ಆಯ್ಕೆ ಆ, ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಬಂದು ರೈತರ ಅಭಿವೃದ್ಧಿಗೆ ಕಾರಣವಾಗಿವೆ. ಐದನೇ ಪ್ರಶ್ನೆ, ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡು, ಹೊಸ ಭಾರತ ನಿರ್ಮಾಣ ಸಾಗಿದೆ. ಈ ಸಾಲುಗಳ ಅರ್ಥ. ಆಯ್ಕೆ ಆ, ಅಜ್ಞಾನವು ವಿಜ್ಞಾನವನ್ನು ಗೆಲ್ಲುತ್ತದೆ, ಅದರಿಂದ ಹೊಸ ಭಾರತ ನಿರ್ಮಾಣವಾಗುತ್ತದೆ. ಆಯ್ಕೆ ಆ, ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತ ನಿರ್ಮಾಣ ಕೈಗೊಂಡಿದೆ. ಆಯ್ಕೆ ಇ, ಹೊಸ ಭಾರತ ನಿರ್ಮಾಣವು ಅಜ್ಞಾನವನ್ನು ಗೆಲ್ಲುತ್ತದೆ. ಆಯ್ಕೆ ಇ, ಹೊಸ ಭಾರತ ನಿರ್ಮಾಣವು ವಿಜ್ಞಾನವನ್ನು ಗೆಲ್ಲುತ್ತದೆ. ಸರಿಯಾದ ಉತ್ತರ ಆಯ್ಕೆ ಆ, ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತದ ನಿರ್ಮಾಣ ಕೈಗೊಂಡಿದೆ.
ಮುಂದಿನ ಭಾಗ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೊದಲನೆಯ ಪದ ಭಾರತ. ನಮ್ಮ ದೇಶ ಭಾರತ. ಸನ್ನಿಧಾನ. ಭಾರತವು ವಿವಿಧ ಧರ್ಮಗಳ ಸನ್ನಿಧಾನವಾಗಿದೆ. ಆಗರ. ಕರ್ನಾಟಕವು ವಿವಿಧ ಖನಿಜಗಳ ಆಗರವಾಗಿದೆ. ತಲೆದೂಗು. ಹಕ್ಕಿಯ ಹಾಡಿಗೆ ನಾನು ತಲೆದೂಗುತ್ತೇನೆ. ನಿರ್ಮಾಣ. ಆಧುನಿಕ ರೀತಿಯ ಹೊಸ ಕಟ್ಟಡಗಳ ನಿರ್ಮಾಣವಾಗುತ್ತಿದೆ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.